ಪೂರಕವಾಗಿ ಕೆಲಸ ಮಾಡೋಂಥದ್ದು. ಯಾಕಂದರೆ ನೀವೆಲ್ಲ ಭಾಳ ಅವಾಗ ಅವಾಗ ನಾವು ಯಾವಾಗಲೂ ಸುದ್ದಿನಲ್ಲಿ ಇರ್ತೀವಿ, ಎಲ್ಲೋ ಒಂದು ಕಡೆಗೆ ಹಾಲಿನ ದರ, ಆದರೆ ಅದು ಬೇರೆ ಕಾರಣಗಳಿಗೆಲ್ಲ, ರೈತರಿಗೆ ಅನುಕೂಲ ಮಾಡೋದಕ್ಕೋಸ್ಕರ, ಜೊತೆಗೆ ಗ್ರಾಹಕರಿಗೆ ಸ್ವಲ್ಪ ಸ್ವಲ್ಪ ಜಾಸ್ತಿ ಆದ್ರೂ ಕೂಡ ಕಾಲ ಕಾಲಕ್ಕೆ ಮಾಡಬೇಕಾಗ್ತದೆ. ಆದರೆ ಅದನ್ನು ವಾಪಸ್ಸು ರೈತರಿಗೆ ಕೊಡೋಂಥ ಕೆಲಸ ಆಗ್ತದೆ. ಹಾಗಾಗಿ ಅದಕ್ಕೆ ಪೂರಕವಾದಂಥ ಒಂದು ಕಾರ್ಯಕ್ರಮ ಇವತ್ತೇನು ನಂದಿನಿ ಪ್ರಾಡಕ್ಟ್ಸ್ ಏನಿದೆ, ಹಾಲಿನಿಂದ ಉತ್ಪಾದಕಗಳ ಸುಮಾರು 175ಗಳನ್ನ ಮಾಡಿ ರೈತರಿಗೆ, ಯಾಕಂದರೆ ಬರೀ ಹಾಲು ತಗೊಂಡು ಬರೀ ಆಚೆ ಆಗೋದಿಲ್ಲ. ಯಾಕಂದರೆ ಇಲ್ಲಿ ಕರ್ನಾಟಕದಲ್ಲಿ ಭಾಳಷ್ಟು ಹೇರಳವಾಗಿ ಈಗ ಹಾಲು ಉತ್ಪಾದನೆ ಆಗ್ತಾ ಇದೆ. ಆ ಉತ್ಪಾದನೆ ಆದಂಥ ಸಂದರ್ಭದಲ್ಲಿ ಅದು ರೈತರಿಗೆ ಮತ್ತೆ ಬೇರೆ ರೀತಿಯಲ್ಲಿ ನಾವು ಸಹಾಯ ಮಾಡ್ಬೇಕಂದ್ರೆ ಖರ್ಚಾಗಬೇಕು, ಜೊತೆಗೆ ಅವರಿಗೆ ಉತ್ತಮವಾಗಿ ಸಹಾಯನೂ ಕೂಡ ಮಾಡ್ಬೇಕು. ಕಾಲ ಕಾಲಕ್ಕೆ ನೋಡ್ರಿ, 2 ರೂಪಾಯಿ ಇತ್ತು ಮೊದಲು. 2000 ಮೊದಲು ಸ್ಟಾರ್ಟ್ ಆಗಿದ್ದು 2013ರಿಂದ 18ಕ್ಕೆ 2 ರೂಪಾಯಿ ಸ್ಟಾರ್ಟ್ ಆಯಿತು. 4ಕ್ಕೆ ಇನ್ನು ಮಾಡಿ ನಮಗೆ ಸಬ್ಸಿಡಿ ಜಾಸ್ತಿ ಕೊಡಿ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಅದಕ್ಕೆಲ್ಲ ಆಗ್ಬೇಕಂದ್ರೆ ಇಂಥ ಒಂದು ವ್ಯವಸ್ಥೆನಲ್ಲಿ ನಾವೇನು ಗ್ರಾಹಕರಿಗೆ ಬಹುಶಃ ಇಂಥ ಒಂದು ಕ್ವಾಲಿಟಿ ಇರ್ತಕ್ಕಂಥದ್ದು, ಯಾಕಂದರೆ ಇವತ್ತು ಕಂಪನಿಗಳು ಬೇರೆ ರೀತಿಯಲ್ಲಿ ಗ್ರಾಹಕರನ್ನ ಅಟ್ರಾಕ್ಟ್ ಮಾಡ್ತಾರೆ. ಆದರೆ ಇದನ್ನ ಒಂದು ಸಂಸ್ಥೆ, ಆಗಲೇ ಅವ್ರು ಹೇಳಿದ್ರು ವಿದ್ಯಾಧರ್ ಅವರು, ಬಹುಶಃ ಅವರು ಈ ಟೀಮ್ನಲ್ಲಿ ಇದ್ದಂಗೆ ಕಾಣುತ್ತೆ. ಎಲ್ಲರೂ ಭಾಳಷ್ಟು ಮಾಡ್ತಿರ್ತಾರೆ, ಬೇರೆ ಬೇರೆ ಯಾವುದೇ ಯಾವ್ದನ್ನು ಮಾಡ್ತಿರ್ತಾರೆ ಅವ್ರು. ದೇವಸ್ಥಾನ ತಗೊಳ್ರಿ, ಬೇರೆ ಏನೇ ತಗೊಳ್ಳಿ, ಯಾವುದನ್ನು ಮಾಡ್ತಾ ಇರ್ತಾರೆ ಅವರು. ಆ ಇದರಲ್ಲಿ ಈಗ ಆಗಿದ್ದಾರೆ. ಖಂಡಿತವಾಗ್ಲೂ ಹಿಂದೆ ನಮ್ಮ ರೇವಣ ಸಿದ್ದಣ್ಣ ಅವ್ರು ಇವತ್ತು ಗೊತ್ತಾಯ್ತು, ನಾವು ಮಾಜಿ ಡೈರೆಕ್ಟ್ ಮಾರಿ ಅತ್ತೆ ಯಾವಾಗ ಆಗಿದ್ರಿ? 4 ಜನ ನಮ್ಮ 6 ತಾಲೂಕಿಗೂ ಕೂಡ ಅನುಕೂಲ ಆಗೋ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ರೈತರಿಗೆ ಪೂರಕವಾದಂಥ ಈ ಒಂದು ವ್ಯವಸ್ಥೆ ಇನ್ನೂ ಹೆಚ್ಚಿನದಾಗಿ ಕೆಲಸ ಮಾಡಲಿ. ಏನು ನಮ್ಮಲ್ಲಿ ಎಲ್ಲಿ ಪಾಸಿಬಿಲಿಟೀಸ್ ಇದೆ ಅಲ್ಲಿ ಖಂಡಿತವಾಗ್ಲೂ ಅದು ಒದಗಿಸೋಂಥ ಕೆಲಸ, ಬೇರೆಯವ್ರಿಗೂ ತೊಂದರೆ ಆಗದ ರೀತಿಯಲ್ಲಿ. ನೋಡಿ, ಅದಕ್ಕೆ ನಾವು ಸೈಟ್ ಸೆಲೆಕ್ಷನ್ ಆಗಿ ನಾನೇ ಬಂದೆ. ಯಾಕಂದ್ರೆ ಎಲ್ಲಿ ಮಾಡಿದ್ರೆ ಬೇರೆಯವ್ರಿಗೂ ತೊಂದರೆ ಆಗ್ಬೋದು. ಯಾಕಂದ್ರೆ ನಮ್ಮ ಡಿಗ್ರಿ ಕಾಲೇಜಲ್ಲಿ ನಾವು ಇಲ್ಲಿ.